ಏ ಚಲುವರಾಜು, ಎಲ್ಲಿ ನೆನ್ನೆ ಎಲ್ಲ ಫೋನ್ ಮಾಡಿದೆ ಎತ್ತಲಿಲ್ಲ. ಅದ್ಯಾವುದೋ ಸಣ್ಣ ಇದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಾ? ಬಾ, ನಾನು ಅದು ಹೇಳಿ ವೇಲುಗು ಅವ್ರ ಹುಡುಗರಿಗೆಲ್ಲ ಹೇಳಿ ಸರಿ ಮಾಡಿಸ್ತೀನಿ, ತಲೆ ಕೆಡ್ಸ್ಕೊಂಬೇಡ, ಎಲ್ಲೂ ಹೋಗ್ಬೇಡ ಬಾ. ನೀನು ನಮ್ಮ ತಾಲೂಕ್ನು ಒಕ್ಕಲಿಗರಾಗಿ ಸುಮ್ಮನೆ ಯಾವನವನ ಹತ್ರನೂ ಹೋಗಕ್ಕೇನು ಇದು ಮಾಡಕ್ಕೆ ಹೋಗ್ಬೇಡ. ಬಾಯಲ್ಲಿ ನೀನು ಅದು ಇದು ಮಾಡಿ ಇದು ಮಾಡಿಸ್ತೀನಿ ಬಾ. DCP ಹತ್ರನೂ ಬೇಡ, ಕಮಿಷನರ್ ಹತ್ರನೂ ಬೇಡ. ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ, ಹೇಳ್ತೀನಿ ಬಾ. ಒಳ್ಳೆ ಕತೆ ಎಲ್ಲ. ಗೌರ್ಮೆಂಟ್ ನಮ್ದೈತೆ, ನೀನು ಯಾರ್ಯಾರ ಹತ್ರನೂ ಹೋದ್ರೆ ನೀನು ಸಾಲ್ವ್ ಆಯ್ತದ? ಅದ್ರಲ್ಲೂ ನಮ್ಮ ನೀನು ನನ್ನ ತಾಲೂಕ್ನೂ ತಲೆ ಕೆಡ್ಸ್ಕೊಂಬೇಡ ಬಾ ನೀನು.
ಹಲೋ,
ಇದು ಮೋಸ್ಟ್ಲಿ ಇದು ವೇಲುದೇ ಕೆಲಸ ಅಣ್ಣ. ವೇಲೂರು
ವೇಲ್ ಇನ್ಪ್ಲೇಸ್ ಮಾಡಿರ್ತಾನೆ ಬಿಡು, ಅದ್ರೇನು ಬೇರೆ ಮಾತಿಲ್ಲ.
ಅದು ಏನಾಗಿತ್ತು ಅಂದ್ರೆ MLA ಹತ್ರಕ್ಕೆ ಹೋಗ್ಬೇಡ ನೀನು ಅಂತ ನನಗೆ 4-5 ಸಲ ವಾರ್ನ್ ಮಾಡಿದ್ರು.
ಹಾ
ಏನೋ ಅಲ್ಲಿ ನೀನೇನೋ ಲಿಂಕ್ ಇಟ್ಕೊಂಡಿದ್ಯಂತೆ, ನೀನ್ ಆ ಕಡೆ ಈ ಕಡೆ ನನ್ನ ಎದುರ್ಸಕ್ಕೆ ಈ ಕೆಲಸ ಮಾಡಿರ್ತಾರೆ ಅಂತ ಅನ್ನಿಸ್ತಣ್ಣ ನನಗೆ.
ಹಾ ಹಾ
ನನ್ನನ್ನು ಅಲ್ಲಿ ಹೋಗ್ಬೇಡ ಅಂತ ಎದುರ್ಸಕ್ಕೆ.
ಹಾ
ಈಗ ನಾನು ಎರಡು ಕಡೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು MLA ಪಾಪ ಯಪ್ಪ, ನಾನು ನಿನ್ಗೆ ಅವತ್ತು ಹೇಳ್ದೆ MLA ನನಗೇನು ಮೋಸ ಮಾಡಿಲ್ಲ. ಆ ಯಪ್ಪ ಕೆಲಸ ಕೊಟ್ಟಿರೋದಕ್ಕೆ, ಆ ಯಪ್ಪ MLA ಆಗಿರೋದಕ್ಕೆ ನನ್ನ ಅನ್ನ ತಿಂತಾ ಇದ್ದೀನಿ. ನಿನ್ನ ಹತ್ರ ಈ ವಿಚಾರ ನಾನು ಅವತ್ತು ಹೇಳ್ದೆ, ಕರೆಕ್ಟ್ ಅಣ್ಣ?
ಅಲ್ಲ ಗೊತ್ತು ಗುರು, ಅವ್ರು ತೊಂದರೆ ಕೊಡೋಗಿದ್ರೆ ಹೆಂಗ್ ಬೇಕಾದ್ರೆ ತೊಂದರೆ ಕೊಡೋದೈತಲ್ಲ ಗುರು, ನಿಮ್ಗೆ ಯಾಕೆ ಗುರು ತೊಂದರೆ ಕೊಡ್ತೀರೋ ಹೇಳು ಗುರು.
ಈ ಯಪ್ಪ ನಮ್ಮನ್ನಾಕೆ ಅವನ ಹತ್ರಕ್ಕೆ ಹೋಗ್ಬೇಡ, ಅವನಿಗೆ ಏನ್ ಎದುರ್ಕತ್ಯ ಅಂತ ಈ ಯಪ್ಪ ಏನು ಕಾಂಟ ಇದು ಯಾರೋ ಹೇಳೋರು ಅವ್ರ ಕಿವಿಗೆ.
ಹಾ ಹಾ
ಸುಮ್ ಸುಮ್ಮನೆ ಯಪ್ಪ ಎಲ್ಲ ನನ್ನನ್ನು ಎದುರ್ಸಕ್ಕೆ ಕೆಲಸ ಮಾಡವ್ರೆ ಅಂತ.
ವೇಲ್ ಹತ್ರ ಅವತ್ತಿನ ಮಾತಾಡಲಿಲ್ಲ, ಗಲಾಟೆ ಮಾತಾಡಲಿಲ್ಲ, ವೇಲ್ ಹತ್ರ ಮಾತಾಡಲಿಲ್ಲ ನೀನು?
ಇಲ್ಲ, ಮಾತಾಡಿಲ್ಲ. 4-5 ಸಲ ಫೋನ್ ಮಾಡಿದ್ರು.
ಹಾ
ಯಾರ ಹತ್ರ ಹೇಳು?
ವೇಲ್ ಹತ್ರ ಮಾತಾಡಿಲ್ಲ, ಗಲಾಟೆ ಹತ್ರ ಮಾತಾಡಿಲ್ಲ.
ಇಲ್ಲಿವರೆಗೂ ನಾನು ಮಾತಾಡಿಲ್ಲ. ಅವತ್ತು ಫೋನ್ ಹೊಡೆದ್ರು, ಹನುಮಂತರಾಯಪ್ಪನ ಕೈಲಿ ಪ್ರೆಷರ್ ಹಾಕಿಸ್ತಾರೆ.
ಹಾ
ಹನುಮಂತರಾಯಪ್ಪ ಇಲ್ಲಿ ಏನೋ ಆಗೋಗ್ಬಿಟ್ಟೈತೆ, ರಾಜಿ ಮಾಡಿಸ್ತೀನಿ, ನನ್ನ ಮಗನಿಗೆ ಬುದ್ಧಿ ಹೇಳ್ತೀನಿ ಅಂತ ಕರೀತಾವನೆ.
ಹಾ
ಆಯ್ತಲ್ಲ ಬರ್ತೀನಿ ಅನ್ಬಿಟ್ಟು ನಾನು ಹೋಗಿಲ್ಲ ಹನುಮಂತರಾಯಪ್ಪನ ತಕ್ಕೆ.
ಹಾ ಹಾ ಹಾ
ಇವಂದು ನಾಟಕ ಇಲ್ಲಿ. ಇವನು MLA ಹತ್ರಕ್ಕೆ ನಾನು ಯಾವುದೇ ಕಾರಣಕ್ಕಲ್ಲಿ ಕಾಲಿಕ್ಬಾರ್ದು ಅಂದ್ಬಿಟ್ಟು ಅವನಿಗೆ ಯಾಕೆ ನೀನು ಹೆದರ್ಕತಿ ಅಂದ್ಬಿಟ್ಟು ಸ್ವಲ್ಪ ಕೆಟ್ಟ ಕೆಟ್ಟ ಭಾಷೆನಲ್ಲಿ ಮನೆ ಮಾತಾಡ್ದ. ಇದು ಎದುರ್ಸಕ್ಕೆ ಕೆಲಸ ಮಾಡವನೇ ಅಲ್ಲ, ಎದುರ್ಸೋದು ಏನು ಈ ತರ ಅಣ್ಣ, ಬೇರೆಯವ್ರಿಗೆ ಬಿಟ್ಬಿಟ್ಟು ಹೊರ್ತದ ಈ ಕೆಲಸನ ಮಾಡೋದು ಇವನು. ನಮ್ಮ ಹತ್ರ ತಿಂಡಿ, ನಮ್ಮ ಹತ್ರ ಉಂಡಿ, ಏನ್ ಮೋಸ ಮಾಡಿದ್ವು ಅಣ್ಣ?
ಹಾ ಹಾ ಅಲ್ಲ ಮಾಡಿಲ್ಲಪ್ಪ, ನೀನ್ ಗೊತ್ತಾಗಿ ಯಾಕೆ ನೀನ್ ಗೊತ್ತು ಮಾಡಿಲ್ಲ? ನಾನು ಎಲ್ಲ ಒಲೆ ತಿನ್ಬಿಟ್ರು ನೀನು ಹೊಡ್ಕೊಂಡು ರಕ್ತ ಬಂದು MLC ಮಾಡ್ಸ್ಕೊಂಡು ಗೊತ್ತಾ ಕಂಪ್ಲೇಂಟ್ ಹೋಗಿ ಯಾಕೆ ಹಿಂದೆ ಹಿಂದೆ ಇರ್ತಿದ್ಯಾ? ನಂಗೆ ಅರ್ಥ ಆಗಿಲ್ಲ.
ನಾನು ಹಿಂದೆ ಬಿದ್ದೆ ಅಣ್ಣ, ಹಿಂದೆ ಬಿದ್ದೆ.
ಹೌದಾ, ಅವತ್ತಂಗೆ ಅರ್ಥ ಇಲ್ಲ. ಅದು ನಾನೇ ನಿಂಗೆ ನಾಲ್ಕೈದು ಫಾಲೋಅಪ್ ಮಾಡಿದೆ, ನೀನು ಸರಿಯಾಗಿ ಫೋನ್ ಎತ್ತಿಲ್ಲ ಸರ್, ಫೋನ್ ಮಾಡಿವಲ್ಲ, ನಾನು ಮೈಸೂರಿಗೆ ಹೋದೆ ನೆನ್ನೆ ಎಲ್ಲ.
ಇಲ್ಲ ಅವತ್ತು ಇರು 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 ಅವತ್ತು ಯಾಕೆ ನಾನು ಫೋನ್ ಎತ್ತಲಿಲ್ಲ ಅಂದ್ರೆ, DCM ಆಫೀಸಲ್ಲಿ ಮೀಟಿಂಗ್ ಕರೆದಿದ್ರು ಒಂದು 15 ದಿನ ತಿಂಗಳಿಂದೆ, ಕಾಂಟ್ರಾಕ್ಟರ್ ಮೀಟಿಂಗು.
ಹಾಂ
ಅಲ್ಲಿ ನಾನು ಹೋಗಿದ್ದೆ.
ಹಾಂ
ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಅದು ಲೇಟ್ ಆಗೋಯ್ತು, ಸಾಯಂಕಾಲ ಆಗೋಯ್ತು.
ಹಾಂ ಹಾಂ
ಹಂಗಾಗಿ ನಾನು ಅದಕ್ಕೆ ಹೋಗಿದ್ದು. ಇದು ವಿಚಾರ ಇದ್ದ ಕೇಳು, ಅವನು ಬಂದಿದ್ದ SC. ನಾನು ಅವನ ಹತ್ರ ಏನು ಡಿಸ್ಕಷನ್ ಮಾಡಿಲ್ಲ, ಇವೆಲ್ಲ ಹಿಂಗೆಲ್ಲ ಆಗೈತೆ ಅಂತ. ಮೋಸ್ಟ್ಲಿ ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ, ಒಟ್ಟು ಆಗೈತೆ ಇದು.
ಹ್ಮ್
ವೇಲೂರ್ಗೆ ಹಾಕ್ಕೊಟ್ಟವ್ರು ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್
ಅವನು MLA ಹೋಗ್ಬಾರ್ದು ಅಂತ ಅವನ ಉದ್ದೇಶ ಅಷ್ಟೇನೆ, ಬೇರೆ ಇನ್ನೇನು ಇಲ್ಲ.
ಹಾಂ, ಆಯ್ತು.
ಹಿಂಗಾಗಿ
ಇವಾಗ ಕೇಸ್ ಕಂಪ್ಲೇಂಟ್ ಕೊಟ್ಟದನ್ನ FIR ಮಾಡಿಲ್ಲ, FIR ಮಾಡಿದ್ರು ಮಾಡ್ತಾ ಇಲ್ಲ, ಇನ್ಸ್ಪೆಕ್ಟರ್ FIR ಮಾಡ್ತಾ ಇಲ್ಲ, MLC ಮಾಡ್ಕೊಂಡು ಕೊಟ್ರು ಮಾಡಿಲ್ಲ.
ಮಾಡಿಲ್ಲ.
ಇಷ್ಟು ವಿಚಾರ.
ನನ್ಗೆ ಹೌದಣ್ಣ ಮಾಡಿದ.
ಈಗ FIR ಆಗ್ಬೇಕದು ಪೊಲೀಸ್ ಸ್ಟೇಷನ್. ಈಗ ನಾನು ಹೇಳ್ತದ್ದು ಇಷ್ಟೇ, ಸಿಂಪಲ್ ಕ್ಲಿಯರ್.
ಹಾಂ, ಹೌದಾ?
ಈ ಕಂಪ್ಲೇಂಟ್ ಹಾಂ
ಹ್ಞೂ ಹಿಂಗೆ ಒಂದು ಎನ್ಕ್ವೈರಿ ಮಾಡಿಲ್ಲ ಅಂದ್ರೆ ಇನ್ ಯಾವ ಮಟ್ಟಕ್ಕಾಯ್ತು ಅಣ್ಣ?
ಆಯ್ತು, 100% ಮಾಡಲೇಬೇಕು. ಇದೆ ನಾವು ದಾದಾಗಿರಿ ನಾವು ದಾದಾಗಿರಿ.
ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಣ್ಣ ಇದನ್ನ.
ಹಾಂ
ನಾನು ನಾಳೆ ಹೋಗಿ ಆಫೀಸ್ ಹೋಗ್ಲಿಲ್ಲ, ಅಲ್ಲಿ ಹೋಗಿ ಧರಣಿ ಕೂತ್ಕೋತೀನಿ.
ಹಾಂ
ಇನ್ನೇನು ಅಣ್ಣ ಮಾಡ್ಲಿ ಹೇಳು, ನೀನೇನ್ ಮಾಡ್ತೀಯ?
ಹೇಳಿ, ನಂಗೆ ಹೇಳಿದೆ ಗುರು ಅವತ್ತು ಇದ್ರೆ ಇಷ್ಟು ಇವಾಗ ಮಾತಾಡ್ದಲ್ಲ, ಅವತ್ತು ಇಷ್ಟು ಸ್ಪಷ್ಟವಾಗಿ ಮಾತಾಡಿದ್ದೀನಿ ಹೇಳಿದ್ರೆ ಏನೋ ಅವ್ನ ಗತಿ ಕಾಣಿಸ್ತಿದ್ದೆ.
ಹ್ಞೂ
ಅವತ್ತೇನೋ ಮಾತಾಡಿ ರೆಡಿ ಮಾಡಕ್ ಮಾತಾಡಿದ್ದ, ಮಾತಾಡ್ತೀನಿ ಮಾತಾಡ್ತೀನಿ, ಇನ್ನೊಂದ್ಸರಿ ಮಾತಾಡ್ತೀನಿ ಅದು ವಿಚಾರ.
ಹ್ಞೂ ನನ್ಗೆ ಏನ್ ಮಾಡ್ತೀಯ? ನನ್ನ ಮಕ್ಳು ನನ್ನ ಕಣ್ಣೆದುರುಗಡೆ ಒಂದ್ ಡೇಟ್ ಆದ್ರೂ ಹೊಡ್ಸ್ಬೇಕು ನೀನು. ನಿಮ್ ಬಾಸ್ ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀನಿ.
ಏ
ನನ್ಗೇನ್ ಅವ್ರೇನ್ ಕೆಟ್ಟದ್ ಮಾಡಿಲ್ಲ ಯಪ್ಪ, ಸುಮ್ನೆ ಯಾಕೆ ಸುಳ್ಳು ಹೇಳಣ?
ಹ್ಮ್
MLA ನನ್ಗೇನ್ ಕೆಟ್ಟದ್ ಮಾಡವ್ರಣ್ಣ?
ಗೊತ್ತಾಯ್ತು ಗೊತ್ತಾಯ್ತು.
ನನ್ಗೆ ಯಾವ್ದು ಕೆಟ್ಟ ಇಲ್ಲಿ ಆಗ್ತಾ ಇರೋದು. ನಾನು ಏನ್ ಗೊತ್ತಣ್ಣ, ಈ MLA corporator ಮಧ್ಯದಲ್ಲಿ ಹೋಗೋಣ ಅನ್ಬಿಟ್ಟು ನಾನು ಎರಡೂ ಕಡೆನೂ ಬ್ಯಾಲೆನ್ಸ್ ಹಾಕೊಂಡು ಅವಾಗ ಅವಾಗ ಅವ್ರ ತರದಾಗ ಬರ್ತಾ ಇದ್ದಿದ್ದು.
ಹ್ಮ್
ಇವನ್ಗ ಅಲ್ಲಿ ಬಂದ್ರೆ ಆಗಲ್ಲ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು.
ಇವ್ರಿಬ್ರು ಕಿತ್ತಾಡ್ಕೊಂಡು ನಾನೇನಣ್ಣ ಮಾಡಕ್ಕಾಗತ್ತೆ ಮಾರುತಿ ಅಣ್ಣ, ಹೇಳಣ್ಣ ನೀನು.
ಹೌದು, ಅವ್ರಿಗಿದ್ರೆ ನೀವು ನಾವು ನೀವು ಮಾಡೋಕ್ಕಾಗಲ್ಲ, ನಿಮ್ ಕೆಲಸ ನೀವು ಮಾಡ್ಲೇಬೇಕು. ಅವೆಲ್ಲ ಮಾಡೋಕ್ಕಾಗ್ಬೇಕಾಗಲ್ಲ, ಏನ್ ಮಾಡೋಕ್ಕಾಗಲ್ಲ ನೋಡುವ.
ಹ್ಮ್ ಈಗ ಒಬ್ಬ MLA ಕರೆದಾಗ ನಾನು ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ? ನಾನ್ ದೊಡ್ಡಣ್ಣ.
ಹೌದು ಹೌದು,
ಕಾರ್ಪೊರೇಟರ್ ಕರೆದಾಗ ನೀನ್ ಕೆಲಸ ಕೊಟ್ಟಿದ್ದೀನಿ ನಾನು ದೇವ್ರು, ನಾನು ನಿನ್ನೇನು ನಾನು ಬೇರೆಯವನು ಅಂತ ಅಂತ ಇಲ್ಲ.
ಗೊತ್ತಾಯ್ತು.
ಆದ್ರೂ ಈ ಮಧ್ಯದಲ್ಲಿ ತಗ ಇವ್ರಿವ್ರು ಪ್ರತಿಷ್ಠೆಗೆ ನಮ್ಮನ್ನ ಯಾಕಣ್ಣ ಬಲಿ ಮಾಡ್ಬೇಕು?
ಏ ಚೆಲುವರಾಜು, ಏನು ನಿನ್ನ ಕತೆ? ಬಾರೆ, ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಬರ್ತಾ ಇಲ್ಲ ನೀನು, ಬರೀ ಕತೆ ಹೇಳ್ತಾ ಇದೀಯ ನೀನು. ನಿನ್ನಳ ಏನೋ ಹೋದ್ರೋಗ್ಲಿ, ಏನೋ ಕೂತ್ಕೊಂಡು ಸೆಟ್ಲ್ ಮಾಡ್ಬಿಟ್ಟು ಬಗೆಹರ್ಸೋಣ ಏನೋ ನಮ್ಮನು ಅಂತಂದ್ರೆ ನೀನು ಸುಮ್ಮನೆ ಬರೀ ಕತೆ ಹೇಳ್ಕೊಂಡೆ ಓಡಾಡ್ತಾ ಇದ್ದೀಯ ನಾಟಕ ಮಾಡ್ಕೊಂಡು. ನಾನು ಇವತ್ತೆಲ್ಲ BBMPಗೆ ಹೋಗಿದ್ದೆ, ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೆ ಅಧಿಕಾರಿಗಳಿಗೆ, ಇವ್ರಿಗೆಲ್ಲ, ಅವ್ನು ತೊಂದರೆ ಕೊಡ್ಬೇಡ್ರಿ, ಅವನೇನೋ ಇದು ಮಾಡ್ಕೊಂಡು ಅವನೇ ಟೆಂಡರ್ ಇದಾಗ ಅವ್ರಿಗೆ ಇರಲಿ ಅಂತ. ನೋಡಿ, ನಾನು ಕಾಯ್ತಾ ಇದ್ದೀನಪ್ಪ, ಸೋಮವಾರದೊಳಗಡೆ ಬಂದು ಏನೋ ಸೆಟ್ಲ್ ಮಾಡ್ಕೊಂಡ್ರೆ ಮಾಡ್ಕೊ, ಇಲ್ದಿದ್ರೆ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್, ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ, ನಿನಗೆ ಬಿಟ್ಟಿದ್ದು. ಬರೀ ಕೊಬ್ಬು ಮಾಡ್ಕೊಂಡು ತಿರುಗ್ಬೇಡ. ಏನೋ ನಮ್ಮನು ನಮ್ಮ ತಾಲೂಕ್ನನು ಅಂತಂದ್ರೆ ನೀನು ಬರೀ ಕೊಬ್ಬು ಬತ್ತೀನಿ ಬತ್ತೀನಿ ಗಿತ್ತೀನಿ ಅಂತ ಹೇಳ್ತಾ ಇದೀಯ ನೀನು. ನಾಳೆ ಬರಂಗಿದ್ರೆ ಸೋಮವಾರದೊಳಗಡೆ ಬಾ, ನಾಳೆ ನಾಡ್ದೆ ಬಂದ್ರು ಒಳ್ಳೇದು. ಬಂದರೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅದು ವಾಪಸ್ ತೆಗಿಸಿ ಇದನ್ನ ಮಾಡಿಸ್ತೀನಿ. ಇಲ್ದಿದ್ರೆ ನಿನ್ನ ಇಷ್ಟ, ನೀನೇನು ಬೇಕು ಮಾಡ್ಕೊಂಡು ನೋಡೋಣ, ಯಾರು ಇದು ಮಾಡ್ತಾರೆ ನೋಡ್ತೀನಿ ನಾನು.